ಕಿಂಗ್ ಆಫ್ ಕರಪ್ಷನ್ ಅಂತ ನಮ್ಮ ಫ್ಯಾಮಿಲಿಗೆ ಹೆಸರು ಬಂದಿಲ್ಲ. HD ಕುಮಾರಸ್ವಾಮಿ ಫ್ರಸ್ಟ್ರೇಶನ್ ಅಲ್ಲಿದ್ದಾರೆ. ಡಿಬೇಟಿಗೆ ಬನ್ನಿ, ದಾಖಲೆ ಸಮೇತ ಟಿವಿ ಡಿಬೇಟಿಗೆ ಅಂತೇಳಿ DK Shivakumar ಆಹ್ವಾನವನ್ನ, ಬಹಿರಂಗ ಆಹ್ವಾನವನ್ನು ಕೊಟ್ಟಿದ್ದಾರೆ. ಕಸದ ಹಗರಣದ ಬಗ್ಗೆ ಕುಮಾರಸ್ವಾಮಿಗೆ DK Shivakumar counter ಕೊಟ್ಟಿದ್ದಾರೆ. ಅದೇನು ಮಾತಾಡ್ತಿರೋ ಮಾತಾಡಿ, ದಾಖಲೆಗಳು ಏನಿದೆಯೋ ತನ್ನಿ, ಯಾವುದಾದ್ರೂ ಡಿಬೇಟ್ ಕರೆಯೋದಕ್ಕೆ ಹೇಳಿ ಅಂತ ಬಹಿರಂಗವಾಗಿಯೇ DK Shivakumar ಸವಾಲ್ ಹಾಕಿದ್ದಾರೆ. ಬರೀ ಲಂಚ, ಭ್ರಷ್ಟಾಚಾರ, ಕಿಂಗ್ ಆಫ್ ಕರಪ್ಷನ್ ಅಂತ ನಮ್ಮ ಫ್ಯಾಮಿಲಿಗೆ ಹೆಸರು ಬಂದಿಲ್ಲ. ಬಿಜೆಪಿ ಒಳಗೆ ಹೋರಾಟ ಮಾಡಲಿ, ನಾವೇನು ಉತ್ತರ ಕೊಡಬೇಕು ಅದನ್ನ ನಾವು ಕೊಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ DK Shivakumar. DK Shivakumar ಬಹಿರಂಗವಾಗಿ ಆಹ್ವಾನ ಕೊಟ್ಟಿದ್ದಾರೆ HD ಕುಮಾರಸ್ವಾಮಿ ಅವರಿಗೆ.
ಅವ್ರದ್ದು ಏನು ವಿಚಾರ ಇದ್ರೆ ಅವರು ತಿಳಿಸ್ಲಿ, ಏನು ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ. ಮೂಡಾಗ್ಲಿ ಇನ್ನೊಂದಾಗ್ಲಿ ಏನ್ ಬೇಕಾದ್ರೂ ಅವ್ರು ತಿಳಿಸ್ಲಿ. ಏನೇನ್ ಹಗರಣ ಇದೆ ಎಲ್ಲ ಮಾಡಿದವ್ರು ಅವರೇನೆ. ಅವ್ರು ಮಾಡದ್ನ ತಪ್ಪನ್ನ ತಿನ್ಬಿಟ್ಟು ಸಿಪ್ಪೆನ ಒರ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಯ್ತಾ? ನಮ್ಮ ಕಾಲದಲ್ಲಿ ನಾವು ಇದನ್ನೆಲ್ಲ ಶುದ್ಧ ಮಾಡಬೇಕು ಅಂತ ಹೇಳಿ ಅನೇಕ ಕ್ರಮವನ್ನ ನಾವು ಕೈಗೊಳ್ತಾ ಇದೀವಿ. ಅವ್ರು ಮಾಡಿದಂಥ ತಪ್ಪುಗಳನ್ನ, ಅವ್ರ ಕಾಲದಲ್ಲಿ ನಡೆದಂಥ ಹಗರಣಗಳನ್ನ ಈಗ ನಾವು ಕ್ಲೀನ್ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ. ಅವ್ರದ್ದು ಏನು ವಿಚಾರ ಇದ್ರೆ ಅವರು ತಿಳಿಸ್ಲಿ, ಏನು ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ. ಮೂಡಾಗ್ಲಿ ಇನ್ನೊಂದಾಗ್ಲಿ ಏನ್ ಬೇಕಾದ್ರೂ ಅವ್ರು ತಿಳಿಸ್ಲಿ. ಏನೇನ್ ಹಗರಣ ಇದೆ ಎಲ್ಲ ಮಾಡಿದವ್ರು ಅವರೇನೆ. ಅವ್ರು ಮಾಡದ್ನ ತಪ್ಪನ್ನ ತಿನ್ಬಿಟ್ಟು ಸಿಪ್ಪೆನ ಒರ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಯ್ತಾ? ನಮ್ಮ ಕಾಲದಲ್ಲಿ ನಾವು ಇದನ್ನೆಲ್ಲ ಶುದ್ಧ ಮಾಡಬೇಕು ಅಂತ ಹೇಳಿ ಅನೇಕ ಕ್ರಮವನ್ನ ನಾವು ಕೈಗೊಳ್ತಾ ಇದೀವಿ. ಅವ್ರು ಮಾಡಿದಂಥ ತಪ್ಪುಗಳನ್ನ, ಅವ್ರ ಕಾಲದಲ್ಲಿ ನಡೆದಂಥ ಹಗರಣಗಳನ್ನ ಈಗ ನಾವು ಕ್ಲೀನ್ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ. ಅವ್ರದ್ದು ಏನು ವಿಚಾರ ಇದ್ರೆ ಅವರು ತಿಳಿಸ್ಲಿ, ಏನು ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.